ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡುವಾಗ ಒಂದು ಘೋಷವಾಕ್ಯವನ್ನ ಹೊರಡಿಸ್ತೀವಿ. ಈ ವರ್ಷದ ಘೋಷವಾಕ್ಯ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗಣಿಸಿ, ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗಾಣಿಸಿ. ಇಂಗ್ಲಿಷ್ನಲ್ಲಿ End plastic pollution, end plastic pollution. ಕಷ್ಟದ ಕೆಲಸ ಆದ್ರೂ ಕೂಡ ನಾವು ಮಾಡಲೇಬೇಕಾಗ್ತದೆ. ಪರಿಸರ ಶುದ್ಧವಾಗಿದ್ರೆ, ಪರಿಸರ ಆರೋಗ್ಯವಾಗಿದ್ರೆ ಜನರ ಆರೋಗ್ಯನೂ ಕೂಡ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಪ್ರಕೃತಿಯನ್ನು ಕೂಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನ ಹೇಳಿದ್ರು. ಏನಪ್ಪಾ ಅದು ಅಂತಂದ್ರೆ, ಪ್ರಕೃತಿ ಮನುಷ್ಯನ ಆಸೆಗಳನ್ನೆಲ್ಲ ಪೂರೈಸ್ತದೆ, ಆದ್ರೆ ದುರಾಸೆಗಳನ್ನಲ್ಲ. ಮನುಷ್ಯನ ಆಸೆಗಳನ್ನ ಪೂರೈಸ್ತದೆ, ಆದ್ರೆ ದುರಾಸೆಗಳನ್ನಲ್ಲ. ನಾವು ಇವತ್ತು ದುರಾಸೆಗಳಿಂದ ಪ್ರಕೃತಿಯ ಮೇಲೆ ನಾವು ನಾಶ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ ಅದರಿಂದ ನಮ್ಮನ್ನ ನಾವೇ ನಾಶ ಮಾಡ್ಕೊಂಡಾಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪ್ರಕೃತಿ ವೈವಿಧ್ಯಮಯವಾಗಿರ್ತದೆ. ನಮ್ಮ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳು, ನದಿಗಳು, ತೊರೆಗಳು ಮತ್ತು ವೈವಿಧ್ಯಮಯ ಪ್ರಾಣಿಗಳು, ಕಾಡುಗಳು ಮತ್ತೆ ನಮ್ಮಲ್ಲಿರ್ತಕ್ಕಂಥ ಭೂಮಿ, ಇವನ್ನೆಲ್ಲ ಕಾಪಾಡಬೇಕಾಗಿರತಕ್ಕಂಥವ್ರು ಯಾರು? ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಪರಿಸರ ಕಾಪಾಡಿದ್ರೆ ಪರಿಸರ ನಮ್ಮನ್ನ ಕಾಪಾಡ್ತದೆ. ಪರಿಸರ ಕಾಪಾಡಿದ್ರೆ ನಮ್ಮನ್ನ ಪರಿಸರ ಕಾಪಾಡ್ತದೆ.